ಅಸೂಯೆಗೆ ಮದ್ದಿಲ್ಲ, ತಾಕತ್ತಿದ್ರೆ ರಾಜ್ಯದ ಬಗ್ಗೆ ಗೌರವ ಇರಲಿ ಬಿಜೆಪಿಯ ಶಾಸಕರೇ, ಸ್ವಾಭಿಮಾನ ಇದ್ರೆ ಕೇಂದ್ರದ ವಿರುದ್ಧ ಪ್ರತಿಭಟನೆ ಮಾಡಲಿ ಎಂದು ಬಿಜೆಪಿ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಕಿಡಿಕಾರಿದ್ದಾರೆ. ಮಳವಳ್ಳಿ ತಾಲೂಕಿನ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಖಾಸಗಿ ಶಾಲೆಯ ಕಟ್ಟಡವನ್ನ ಉದ್ಘಾಟಿಸಲು ಬಂದಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ, ನಾವು ಎಲ್ಲ ರಂಗಕ್ಕೂ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಿದ್ದೇವೆ. ಬಿಜೆಪಿ ಪಕ್ಷದಲ್ಲಿ ಹೃದಯ ಶ್ರೀಮಂತಿಕೆ ಇಲ್ಲ. ನಾವು ಬಡವರ ಬದುಕು ಬದಲಾವಣೆ ಮಾಡಲು ಐದು ಗ್ಯಾರಂಟಿಗಳನ್ನ ಕೂಡ ನಿರ್ಮಿಸಿದ್ದೇವೆ. ಹಳ್ಳಿಯ ಜನರ ತೀರ್ಪು ಕೂಡ ನೀಡಿದ್ದಾರೆ. ಈ ಎಲ್ಲದರ ಬಗ್ಗೆ ಇದನ್ನ ಸಹಿಸೋಕೆ ಬಿಜೆಪಿಯವರಿಂದ ಆಗ್ತಿಲ್ಲ. ಎಲ್ಲ ಸಮಾಜಕ್ಕೆ ನ್ಯಾಯ ಕೊಡಬೇಕು, ಕೊಟ್ಟಿದ್ದೇವೆ. ಸಣ್ಣ ಪುಟ್ಟ ರಂಗದವರಿಗೂ ಕೂಡ ಮೇಲೆ ಬರಲು ನಾವು ಎಲ್ಲ ರೀತಿಯ ಸಹಾಯ ಸವಲತ್ತನ್ನ ನೀಡಿದ್ದೇವೆ. ಇನ್ನು ಮುಸ್ಲಿಮರು ಒಬ್ಬರೇ ಅಲ್ಲ, ಹಿಂದೂಗಳಿಗೂ ಎಲ್ಲ ರೀತಿಯಲ್ಲಿ ಸಹಾಯಧನವನ್ನ ನೀಡಿದ್ದೇವೆ. ಅಷ್ಟೇ ಅಲ್ಲದೆ ಹಿಂದುಳಿದ ವರ್ಗದವರು ಕೂಡ ಮೇಲೆ ಬರಲಿ ಎಂದು ಬಜೆಟ್ಗಳನ್ನ ಮಂಡಿಸಿದ್ದೇವೆ. ನಾವು ಸಮಾಜವನ್ನ ಮೇಲೆತ್ತಲು ಯತ್ನಿಸುತ್ತಿದ್ರೆ ಬಿಜೆಪಿಯವರು ಸಮಾಜವನ್ನ ಹೊಡೆಯಲು ಹೋಗುತ್ತಿದ್ದಾರೆ ಎಂದಿದ್ದಾರೆ. ಇನ್ನು ಶಾಲೆಯನ್ನ ಅಭಿವೃದ್ಧಿಪಡಿಸಲು ಹೆಚ್ಚು ಹಣ ಕೊಟ್ಟಿದ್ದೇವೆ, ಅದು ತಪ್ಪಾಗಿದ್ಯಾ? ನಮ್ಮ ಆಡಳಿತದ ಅಭಿವೃದ್ಧಿಯಲ್ಲಿ ಬೆಂಗಳೂರು ನಗರಕ್ಕೆ ಹೊಸ ರೂಪ ಕೊಡಲು ಮುಂದಾಗಿದ್ದೇವೆ. ಇಂತಹ ಕೆಲಸ ಅವರ ಆಡಳಿತದಲ್ಲಿ ಆಗಿಲ್ಲ ಎಂದು ಅಸೂಯೆ ಬಂದಿದೆ, ಅದನ್ನ ಸಹಿಸೋಕೆ ಆಗ್ತಿಲ್ಲ. ಅವರಿಗೆ ಮೆಡಿಸಿನ್ ತೆಗೆದುಕೊಂಡು ಹೊಟ್ಟೆ ಉರಿಯನ್ನ ಕಡಿಮೆ ಮಾಡಿಕೊಳ್ಳೋಕೆ ಹೇಳಿ ಎಂದು ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಇವರು ಟೀಕೆ ಮಾಡಿದ್ರೆ ನಮಗೆ ಬೇಜಾರೇನಾಗಲ್ಲ, ನಾವು ಮಾಡುವ ಕೆಲಸವನ್ನ ಮಾಡುತ್ತಾನೆ ಇರುತ್ತೇವೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ವ್ಯಂಗ್ಯವನ್ನ ವ್ಯಕ್ತಪಡಿಸಿದ್ದಾರೆ.
ನೋಡ್ರಿ, ಅಸೂಯೆಗೆ ಮದ್ದಿಲ್ಲ. ಬಿಜೆಪಿಯವರ ಪ್ರತಿಭಟನೆ ಇದೆಯಲ್ಲ, ಅಸೂಯೆಗೆ ಮದ್ದಿಲ್ಲ. ಇಂಥ ಬಜೆಟ್ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಪ್ರತಿಭಟನೆ ಮಾಡಬೇಕು. ಅವ್ರಿಗೇನಾದ್ರು ತಾಕತ್ತಿದ್ರೆ, ಅವ್ರಿಗೇನಾದ್ರು ರಾಜ್ಯದ ಬಗ್ಗೆ ಗೌರವ ಇದ್ರೆ, ಅವ್ರಿಗೆ ಸ್ವಾಭಿಮಾನ ಇದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಬಜೆಟ್ ಮಾಡಬೇಕು. ನಾವು ಎಲ್ಲ ರಂಗದಲ್ಲೂ ಕೂಡ ನಾಲ್ಕು ಲಕ್ಷ ಲಕ್ಷ ಕೋಟಿ ಬಜೆಟನ್ನು ಇವತ್ತು ನಾವು ಕೊಟ್ಟಿದ್ದೇವೆ. ಅವ್ರ ಕೈಲಿ ಹೃದಯ ಶ್ರೀಮಂತಿಕೆ ಇಲ್ಲ. ನಾವು ಬಡವರ ಬದುಕನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಐದು ಗ್ಯಾರಂಟಿ ಕೊಟ್ಟು ಇಂಪ್ಲಿಮೆಂಟ್ ಮಾಡಿದೀವಲ್ಲ, ಅದನ್ನ ಹಳ್ಳಿ ಜನ ಅವ್ರಿಗೆ ಏನು ತೀರ್ಪನ್ನ ಕೊಡ್ತಾ ಇದ್ದಾರೆ, ಅದನ್ನ ಅವ್ರ ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ನಾವು ಎಲ್ಲ ಸಮಾಜದವ್ರಿಗೂ ನ್ಯಾಯ ಸಿಗಲಿ ಅನ್ನೋ ದೃಷ್ಟಿಯಿಂದ ಈಗ ಕೆಲವರೆಲ್ಲ ಹೇಳ್ತಾ ಇರಲ್ಲ, ಮುಸಲ್ಮಾನರು ಎದೆಯಲ್ಲಿ ಸೀಳಿದ್ರು ಮೂರು ಅಕ್ಷರ ಇಲ್ಲ, ಪಂಚರ್ ಹಾಕೊಂಡಿರೋರು ಅಂತ ಕೆಲವರು ಹೇಳ್ತಾ ಇದ್ರು. ಕೆಲವರು ವಿವಿಧ ರೀತಿಯ ಟೀಕೆ ಮಾಡ್ತಾ ಇದ್ರು. ಎಲ್ಲ ಬದುಕಬೇಕಲ್ಲ, ಎಲ್ಲರೂ ಬದುಕಬೇಕಲ್ಲ, ಏನೋ ಸಣ್ಣ ಪಣ್ಣ ಕಾಂಟ್ರಾಕ್ಟು ಮಾಡಲಿ ಅನ್ನೋ ದೃಷ್ಟಿಯಿಂದ ಹಿಂದುಳಿದವ್ರಿಗೆ, ಅಲ್ಪಸಂಖ್ಯಾತರಿಗೆ, ಏನು ಒಬ್ಬರೇ ಅಲ್ಲ, ಮುಸಲ್ಮಾನ್ ಒಬ್ಬರೇ ಅಲ್ಲ, ಕ್ರಿಶ್ಚಿಯನ್ಸ್ ಇದ್ದಾರೆ, ಜೈನರಿದ್ದಾರೆ, ಪಾರ್ಸಿಗಳಿದ್ದಾರೆ, ಸಿಖ್ರಿದ್ದಾರೆ, ಅವರೆಲ್ಲರೂ ಕೂಡ ಇದ್ದಾರೆ. ಪರಿಶಿಷ್ಟ ಜಾತಿಗೆ ಕೊಟ್ಟಿದ್ದು, ಪರಿಶಿಷ್ಟ ಪಂಗಡಕ್ಕೆ ಕೊಟ್ಟಿದ್ದು, ಅವರು ಒಂದು ಹಳ್ಳಿಲಿ ಐವತ್ತು ಲಕ್ಷ ಒಂದು ಕೋಟಿ ಕೆಲಸ ಮಾಡಲಿ, ತಪ್ಪೇನಿದೆ? ಸೊ ಹಿಂದುಳಿದವರು ಮೇಲೆ ಬರಲಿ. ಸೊ ಇವರು ಸಮಾಜನ ಒಡೆಯಕ್ಕೆ ಹೋಯ್ತಾ ಇದ್ದಾರೆ. ನಾವು ಸಮಾಜದಲ್ಲಿ ಹಿಂದುಳಿದವ್ರಿಗೆ ಮೇನ್ ಸ್ಟ್ರೀಮ್ ತರಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಶಾಲೆಗಳು, ವಿದ್ಯಾ ಹೆಚ್ಚು ಹಣ ಇವತ್ತು ನಾವು ಕೊಟ್ಟಿದ್ದೇವೆ. ಹೊಸ ಐನೂರು ಪಬ್ಲಿಕ್ ಸ್ಕೂಲ್ ಇಂಥ ಪಬ್ಲಿಕ್ ಸ್ಕೂಲ್ನ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಏನು ತಪ್ಪದು? ಸೊ ಇರಿಗೇಷನ್ ಡಿಪಾರ್ಟ್ಮೆಂಟು ಈಗ ಇಲ್ಲೇ ಏಳ್ನೂರು ಕೋಟಿ ರೂಪಾಯಿ ಅಷ್ಟು ಈ ವರ್ಷ ನಾನೇ ಬೋರ್ಡಲ್ಲಿ ತೀರ್ಮಾನ ಮಾಡಿದ್ವಿ. ಹಿಂದೆ ನಾನ್ನೂರು ಕೋಟಿ ಕೊಟ್ಟಿದ್ದು, ಏಳ್ನೂರು ಕೋಟಿ ರೂಪಾಯಿ ಆಗಿದೆ. ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ಅಷ್ಟು ಕಾವೇರಿ ನೀರು ಕೆ ಇನ್ನೂ ಹೊಸ ಡ್ಯಾಮ್ ಕಟ್ಟಿದ್ರು ಕೂಡ ಅವ್ರಿಗೂ ಅಷ್ಟೇ ಕೊಟ್ಟಿದ್ದೀವಿ, ಕೆ ಬಿ ಜಿ ಎನ್ ಎಲ್ಗೂ ಅಷ್ಟೇ ಕೊಟ್ಟಿದ್ದೀವಿ, ಹೆಚ್ಚು ಕಮ್ಮಿ. ಸೊ ಅದೇನು ತಪ್ಪ ಅದು? ಸೊ ಒಳ್ಳೆ ಬೆಂಗಳೂರು ನಗರಕ್ಕೆ ಹೆಚ್ಚಿಗೆ ತೆರಿಗೆ ಕೊಡ್ತಾ ಇದ್ದಾರೆ, ಅಲ್ಲಿಂದ ಹಳ್ಳಿಗೆ ಹಂಚ್ತಾ ಇದ್ದೀವಿ. ಸ್ವಲ್ಪ ಹೆಚ್ಚಿಗೆ ಪ್ರೋತ್ಸಾಹನ, ಟ್ರಾಫಿಕ್ನ ಸ್ವಲ್ಪ ದಟ್ಟಣೆ ಮಾಡಬೇಕು ಅಂಥೇಳಿ ಇವತ್ತು ಸುರಂಗಕ್ಕೆ, ಬ್ಯಾಂಗ್ಳೂರು ಬಿಸ್ನೆಸ್ ಕಾರಿಡಾರ್ ರಸ್ತೆಗೆ ಎಲ್ಲ ಕೂಡ ಬ್ಯಾಂಕು ಸಾಲಕ್ಕೆ ಗೌರ್ಮೆಂಟ್ ಗ್ಯಾರಂಟಿ ಕೊಟ್ಟು ಅದನ್ನೆಲ್ಲ ಒಂದು ಹೊಸ ರೂಪ ಕೊಡಬೇಕು ಅಂತ ಹೊರಟಿದ್ದೇವೆ. ಕಾವೇರಿ ನೀರು, ಕುಡಿಯೋ ನೀರಿಗಿರ್ಬೋದು, ಎಲ್ಲದಕ್ಕೂ ಕೂಡ ತ್ಯಾಜ್ಯ, ಹೊಸ ರೋಡು, ಮುನ್ನೂರು ಕಿಲೋಮೀಟ್ರ್ ಹೊಸ ರೋಡೇ ಮಾಡ್ತೀವಿ, ನೂರು ಚಿಲ್ಲರೆ ಕಿಲೋಮೀಟ್ರ್ ಫ್ಲೈಓವರೇ ಮಾಡ್ತೀವಿ, ನಲ್ವತ್ತು ಕಿಲೋಮೀಟ್ರ್ ಡೆಕ್ಕ ಡಬಲ್ ಡೆಕ್ಕರೇ ಮಾಡ್ತೀವಿ. ಇದು ಅವ್ರ ಕಾಲದಲ್ಲಿ ಇಂಥ ಕೆಲಸ, ಇಂಥ ತೀರ್ಮಾನ ಮಾಡೋಕ್ಕಾಗಿರಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಅವ್ರಿಗೆ ಅಸೂಯೆ ಬಂದಿದೆ, ತಡ್ಕೊಳಕ್ಕಾಗ್ತಾಯಿಲ್ಲ. ಅಸೂಯೆಗೆ ಮದ್ದಿಲ್ಲ. ಬೇಕಾದ್ರೆ ಅವ್ರಿಗೆ ಏನು ಬೇರೆ ಯಾವ್ದಾದ್ರು ಮೆಡಿಸಿನ್ ಗಿಡಿಸಿನ್ ಇದ್ದರೆ ನಮ್ಮ ಹೆಣ್ಮಗಳು ಯಾರೋ ಹೇಳೋದಂತೆ, ಜಲಸಿಲ್ ತಗೊಂಡು ಹೊಟ್ಟೆ ಉರಿ ಕಡಿಮೆ ಮಾಡ್ಕೊಳ್ಳಿ ಅಂತ, ಹಂಗೆ ಮಾಡ್ಕೊಳ್ಳಿ.
ಸರ್ ಸರ್ ಖರ್ಗೆ ಅವರು ಸರ್ ಬಜೆಟ್ನವ್ರು ಕೂಡ ಬಹಳಷ್ಟು ಹೊಗಳಿದ್ದಾರೆ, ಜೊತೆಗೆ ನೀತಿ ಪಾಠ ಕೂಡ ಹೇಳಿದ್ದಾರೆ ಸರ್ ನಿಮಗೆ ಮತ್ತೆ ಸಿ ಎಂ ಅವರು ಕೂಡ ಸರ್.
ಅವ್ರೇನಿಲ್ಲ, ಅವ್ರು ಏನು ಹೇಳೋದು, ನಾನೇ ಇದ್ದೆ ವೇದಿಕೆಯಲ್ಲಿ, ಅರ್ಥ ಆಯ್ತಾ? ಅವ್ರು ಏನು ನಮ್ಮ ಪಕ್ಷದಲ್ಲಿ ಏನೇ ಮಾರ್ಗದರ್ಶನ ಕೊಟ್ಟರು ನಾವೆಲ್ಲ ಕೇಳ್ಕೊಂಡು ಹೋಗ್ತೀವಿ. ವಿರೋಧ ಪಾರ್ಟಿಯವರು ಮಾರ್ಗ ಒಳ್ಳೆ ಮಾರ್ಗದರ್ಶನ ಕೊಡಲಿ, ಅದನ್ನು ಕೇಳಕ್ಕೆ ರೆಡಿ ಇದೀವಿ ನಾವು. ಏನು ನಮಗೇನು ಈಗ ಎಷ್ಟೋ ಟೀಕೆ ಮಾಡ್ತಾರೆ, ನಮಗೇನು ಬೇಜಾರೇನಿಲ್ಲ. ಅವ್ರು ಮಾಡೋ ಟೀಕೆ ಎಲ್ಲ ಬೇಜಾರೇನಿಲ್ಲ. ಆ ಇನ್ನು ಏನು ಬೇಕಾದ್ರೂ ಹೇಳಿ, ನಾವು ಮಾಡೋ ಕೆಲಸ ಜನಕ್ಕೆ ಏನು ಮಾಡಬೇಕು ಮಾಡ್ತೀವಿ.
ಒಟ್ಟಿಗೆ ಹೋಗಿ.